ನಿನ್ನೆ ಸ್ಟೇಷನ್ಗೆ ಹೋಗಿದ್ದೀವಿ ರೀ.
ಹ್ಞೂ.
ಎರಡು ಅಂತ ಹೇಳಿದ್ರು ಅವರು, ಮೇಡಮ್ರು, ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಹೇಳಿದರು.
ಹ್ಞೂ. ಹ್ಞೂ.
ಆ ಥರ ನಾವು ಮಾಡಾಕ್ತಿದ್ದೀವಿ ರೀ. ಇದ್ರ ಮುಂದೆ ದರ್ಗಾದ ಎದುರುಗಡೆ ಮುಂದೆ ಎಲ್ಲ ಮಾಡಿದ್ವು. ಅದಾದ ನಂತರ ಏನೈತ್ರಲ್ಲ, ನಾವು ಇದಕ್ಕೆ ಹೋದೆವು ಎಲ್ರಿ, ಉರ್ದು ಸಾಲಿಗೆ.
ಹ್ಞೂ.
ಉರ್ದು ಸಾಲಿಗೆ ಹೋಗೋಣ ಏನೈತ್ರಲ್ಲ, ಅಲ್ಲಿ ಅವರ ಅಯೂಬ್ ಖಾನ್ ಅವ್ರ ತಮ್ಮ ಜಮಾಲ್ ಹೊರಟ್ಟಿ ಅಂತ ಹೇಳಿ ಅವ್ರು ಬಂದ್ಗಳು ಏನೈತ್ರಲ್ಲ ಗೇಟ್ ಹಾಕಿದ್ರು ಅವರು. ಗೇಟ್ ಹಾಕಿದ ಮೇಲೆ ಏನೈತ್ರಲ್ಲ, ಅದು ಯಾವ ಏನೈತಿಲ್ಲ ದಮ್ ಯಾರ್ದೈತಿ ಮುಂದೆ ಬಂದು ಇಲ್ಲಿ ಒಬ್ಬೊಬ್ರು ಬಂದು ಗೆರಿ ಕೊರದು ಬರ್ರಿ ಅಂತ ಹೇಳಿ ದಬಾನ್ಕಿ ಮಾಡಿದ್ರು. ಅವಾಗ ಏನೈತಿಲ್ಲ, ಊರಿನ ಹಿರಿಯರು ಎಲ್ಲ ಚೇರ್ ಮೇಲೆ ಕೂತಿದ್ರು ಅವರು. ಏನೂ ಅದ್ರ ಬಗ್ಗೆ ಅವ್ರಿಗೆ ಏನೂ ಹೇಳಿಲ್ಲ ಅವರು.
ಹ್ಞೂ. ಹ್ಞೂ.
ಆಮೇಲೆ ಎಲ್ಲ ಬಗೆಹರಿದ ನಂತರ ಏನೈತಿಲ್ಲ, ಅದು ಟಾರ್ಗೆಟ್ ಮಾಡಿ ಒಂದು ನಾಲ್ಕೈದು ಮಂದಿಗೆ ಏನು ಜನರಿಗೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು ಸರ್.
ಇದು ಘಟನೆ ಯಾವ ಕಾರಣಕ್ಕಾಗಿ ಇದು ಘಟನೆ ನಡೆದಿದ್ದು?
ಈ ಘಟನೆ ನೋಡಿ 6-7 ತಿಂಗಳ ಹಿಂದೆ ನಾವು RT file ಮಾಡಿದ್ವಿ ಸರ್.
ಹ್ಞೂ. ಹ್ಞೂ.
RT file ಮಾಡಿದ್ವಿ ಏನಂತಾರೆ, ಇದು ಪ್ರೂಫ್ ಇದೆ ಸರ್. ಒಂದು 6-7 ತಿಂಗಳ ಹಿಂದೆ ಮಾಡಿದ್ವಿ ರೀ.
ಹ್ಞೂ.
ಅದ್ರದ ಬಗ್ಗೆ ಏನೈತಿಲ್ಲ, ಅವಾಗಿಂದ ಏನೈತಿಲ್ಲ ನಮ್ಮ ಮೇಲಿಂದ ಏನೈತಿಲ್ಲ ಟಾರ್ಗೆಟ್ ಮಾಡ್ಯಾರ ಅವರು.
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ಲೆಕ್ಕಪತ್ರ ಕೇಳಿದ್ವಿ ರೀ, ಮತ್ತೇನು ಕೇಳಿಲ್ಲ ಅವ್ರು. ಲೆಕ್ಕಪತ್ರ ಕೇಳಿದ್ಕೆ ಏನೈತಿಲ್ಲ ಟಾರ್ಗೆಟ್ ಮಾಡಿ ನಮ್ಮ ಜಾತಿಯಿಂದ ಏನೈತಿಲ್ಲ ನಮ್ಮ ಜೊತೆ ಮಾತಾಡೋದಿಲ್ಲ, ಏನೂ ಇಲ್ಲ, ಊರಿಂದ ಬಹಿಷ್ಕಾರ ಮಾಡಿದಂತ ನಮ್ಗೆ ಏನೈತಿಲ್ಲ ಹೊರಗೆ ಇಟ್ಟಾರು.
ಹ್ಞೂ.
ಪ್ರತಿಯೊಬ್ಬರ ಮನೆ ಮನೆಗೆ ಏನು ಹೋಗಿ ಹೋಗಿ ಹೇಳಿದ್ದಾರೆ ಅವರು. ಇವ್ರ ಜೊತೆ ಯಾರೂ ಮಾತಾಡೋಂಗಿಲ್ಲ, ಇವರ ಸಮಾಜಿಗೆ ಇವರ ಏನೈತ್ರಲ್ಲ ಅದ ಸಮಾಜಿಗೆ ನಾವು ಕಂಪ್ಲೇಂಟ್ ಮಾಡಿದ್ವಿ ಅಂತೇಳಿ ಅವ್ರಿಗೆ ಮನೆ ಮನೆಗೆ ಹೋಗಿ ಹೇಳಿ ನಾವು ಜಮಾತ್ದಿಂದ ಹೊರಗಿದ್ವಿ ಅಂತ ಹೇಳಿ ಅವರು ಬಹಿಷ್ಕಾರ, ಅನ್ಅಫಿಷಿಯಲಿ ಬಹಿಷ್ಕಾರ ಮಾಡಿದ್ದಾರೆ ಸರ್ ಅವರು.
ಹ್ಞೂ. ಹ್ಞೂ. ಇವಾಗ ಎಷ್ಟು ಜನ, ಏನು ಊರಿನ ಹಿರಿಯರು?
ನಾವು ಅಲ್ಲಿ ನಾಲ್ಕೈದು ಜನ ಊರಿನ ಹಿರಿಯರು ಎಲ್ಲರೂ ಬರ್ದಾರೆ ಸರ್.
ಹ್ಞೂ. ಹ್ಞೂ.
ಅಯೂಬ್ ಖಾನ್ ಹೊರಟ್ಟಿ ಮುಂದೆ ಫ್ರಂಟ್ ಆಗಿ, ಆಮೇಲೆ ರಾಜು ಕೊಳ್ಳೊಳ್ಳಿ, ಜಮಾಲ್ ಹೊರಟ್ಟಿ, ಶರೀಫ್ ಹೊರಟ್ಟಿ, ಆಮೇಲೆ ಮಲೀಕ್ ಹೊರಟ್ಟಿ, ಹುಸೇನ್ ಹೊರಟ್ಟಿ, ಆಮೇಲೆ ರಂಜಾನ್ ಹೊರಟ್ಟಿ, ಆಮೇಲೆ ಇದು ಸೈಯದ್, ಇವ್ರು ಭಾಳ ಜನ ಎಲ್ಲರೂ ಇವರು ಕೂಡಿ ಭಾಳ ಜನ ಬರ್ದಾರ್ರಿ ಸರ್.
ಹ್ಞೂ. ಹ್ಞೂ.
ಇದು ಹೇಳುದು ಅದು ಏನಿಲ್ಲ, ಭಾಳ ಜನ ಬರ್ದಾರು.
ಹೌದಾ?
ಒಂದು 150 ಮಂದಿ ಇದ್ದರು ಅಲ್ಲಿ.
ಹ್ಞೂ.
150 ಒಳಗೆ ಏನೈತಿಲ್ಲ 20ರಿಂದ 25 ಜನಗಳು ಬಂದು ಏನೈತಿಲ್ಲ ನಾಲ್ಕೈದು ಮಂದಿಗೆ ಒಬ್ಬೊಬ್ರು ಒಬ್ಬೊಬ್ರು ಕೂಡಿಸ್ಕೊಂಡು ಏನೈತಿಲ್ಲ ಮಾರಣಾಂತಿಕ ಹಲ್ಲೆ ಮಾಡ್ಯಾರ ಸರ್ ಅವರು.
ಇವಾಗ RTI ಮಾಹಿತಿ ಯಾಕೆ ನೀವು ಕೇಳಿದ್ರಲ್ಲ, ಯಾವ ಕಾರಣಕ್ಕಾಗಿ, ಏನು ವಿಷಯ ಇದೆ?
20 ವರ್ಷದಿಂದ ಅವರು ಆಡಳಿತ ಮಾಡಾಕ್ತಾರೆ ಸರ್ ಅವರು.
ಈ ಹ್ಞೂ.
20 ವರ್ಷದಿಂದ ಅವಾಗಿಂದ ಏನೈತಿಲ್ಲ ನಾವು ಏನು ಕೇಳಿದಿಲ್ಲ ಅವ್ರಿಗೆ. ಈಗ ಇದ್ರಿಗಿಂತ ಮುಂಚೆ ಅವ್ರಿಗೆ ಕೇಳಿದವ್ರಿಗೆ ಏನಿಲ್ಲ ಸಮಾಜದಿಂದ ಹೊರಗೆ ಹಾಕಿದ್ದಾರೆ ಅವರು.
ಹ್ಞೂ.
ಅದ ಟೈಪ ಈಗೂ ಮಾಡ್ಬೇಕಂತೇಳಿ ಅವ್ರದ್ದು ಪ್ಲ್ಯಾನ್ ಇದೆ. ನಾವು ಅವರು ಏನೈತ್ಲೆ ಈದ್ಗಾದಾಗ ಕೇಳಿದ್ರು. ಈದ್ಗಾದಾಗ ಕೇಳಂಗ ಅವ್ರು ಏನೈತ್ಲೆ ಜಮಾತ್ದಿಂದ ಹೊರಗೆ ಹಾಕಿದ್ರು ಅವ್ರಿಗೆ.
ಹ್ಞೂ ಹ್ಞೂ.
ನಾವು ಏನೈತ್ಲೆ ಇದು ಪ್ರೂಫ್ ವತಿಯಿಂದ ನಾವು Government ವತಿಯಿಂದ ನಾವು ಕೇಳಿದ್ವು. ನಮಗೆ ಟಾರ್ಗೆಟ್ ಮಾಡಿ ನಮ್ಗೆ ಏನೈತ್ಲೆ ಮನೆ ಮನೆಗೆ ಹೋಗಿ ಏನೈತ್ರಲ್ಲ ನಮ್ಮ ಜಮಾತ್ದಿಂದ ಹೊರಗೆ ಹಾಕ್ಯಾರ ಅಂತ ಹೇಳಿ ಎಲ್ಲ ಪ್ರತಿಯೊಂದು ವಿಷಯಕ್ಕೂ ನಮಗೆ ಎದಕ್ಕೂ ಕರೆಯುವುದಿಲ್ಲ ಸರ್ ಅವರು. 6-7 ತಿಂಗಳಾತು ಇದೀಗ.
ತಮ್ಮ ಹೆಸರು?
ಅಕ್ರಮ್ ಸಾಬ್ ಜಮಾದಾರ್. ನೋಡ್ರಿ ಸರ್, ನಮ್ದು ಅವ್ರದ್ದು ಏನೈತ್ರಲ್ಲ ನಾವು RT file ಮಾಡಿದ್ವಿ ರೀ.
ಹ್ಞೂ
ಮೊದಲನೇ ಫಸ್ಟ್ ಅವ ಏನೈತ್ರಲ್ಲ ಅಂಜುಮನ್ದ RT file ಮಾಡಿದ್ವು. ಅದ್ರ ಸಲುವಾಗಿಂದ 6-7 ತಿಂಗಳ ಹಿಂದೆ ಏನೈತ್ರಲ್ಲ RT file ಮಾಡಿದ್ವು. ಅದ್ರದ್ದು ಇನ್ನೂ ತನಕ ಏನೈತಿಲ್ಲ ರೆಸ್ಪಾನ್ಸ್ ಕೊಟ್ಟಿಲ್ಲ ನಮಗೆ ಅವರು.
ಹ್ಞೂ ಹ್ಞೂ
ಅವಾಗಿಂದ ನಮ್ಗೆ ಏನೈತಿಲ್ಲ ಟಾರ್ಗೆಟ್ ಮಾಡಿದ್ದಾರೆ ಅವರು.
ಹ್ಞೂ ಹ್ಞೂ
ಇದಕ್ಕಿಂತ ಮುಂಚೆ ಏನೈತಿಲ್ಲ ಟಿಪ್ಪು ಜಯಂತಿ ಒಳಗೂ ನಮ್ಗೆ ಕೂಡಿಸಿ ಬಡ್ದಾರ ಅವರು, ಪೊಲೀಸ್ ಡಿಪಾರ್ಟ್ಮೆಂಟ್ ಎದುರುಗಡೆನ ಬಡ್ದವರು. ಆಮೇಲೆ ಈ ಸಲನೂ ಏನೈತ್ರಲ್ಲ ಈಗ ಇವತ್ತಿಂದ ಏನೈತ್ರಲ್ಲ ಇಲ್ಲಿ ಎಲ್ಲರೂ ಕೂಡಿಸಿ ನಾವು ಮಾಡೋರು ಇದ್ವಿ ರಾಜ್ಯೋತ್ಸವ.
ಹ್ಞೂ.
ಆ ಸಂದರ್ಭದಲ್ಲಿ ಏನೈತ್ರಲ್ಲ
ಗಣರಾಜ್ಯೋತ್ಸವ ಅಲ್ಲಿ ಏಕಾಏಕಿ ಬಂದು ಒಂದು 20, 20, 15 ಮಂದಿ ಸರ ಪೂರಾ ಜೀವ ಹೊಡೆದು ಹೋದಂಗೆ ಬಡ್ದಾರ ಸರ್. ಪೂರಾ ಎದಕ್ಕೆ ಬಡ್ದಾರ ಸರ ಇವರು? ನಾವು ಏನೈತೆ ಸರ, ಇದು ಅಂಜುಮಂದ ಲೆಕ್ಕಪತ್ರ ಕೇಳಿದ್ರು. ಅದು ಅವ್ರು ಇವ್ರು ಕೇಳಿದ್ರು ಸರ್. ನಾವು RT ಹಕ್ ಮಾಯ್ದೆ ಕಾಯ್ದೆ ಪಡಿ ಪ್ರಕಾರ ನಾವು RT ಹಾಕಿದ್ವಿ. ಆ RT ಹಾಕಿದ ಸಂಬಂಧ ಏನೈತ್ರಿ ಸರ್, ಟಾರ್ಗೆಟ್ ಮಾಡಿ ಈಗ ಒಂದು 3 ತಿಂಗಳ ಸರ್ ಈ ನಮೂನೆ ಟಾರ್ಚರ್ ಕೊಡಾಕ್ತಾರೆ. ಯಾರು ಸಿಗ್ತಾರೋ ಅವ್ರು ಬಡಿಯೋದು, ತೊಗೊಂಡು ಹೋಗೋದು, ನಿನ್ನ ಕಡಿತುನು, ನಿನ್ಗೆ ಬಡಿತುನು, ನೀವು ನಿಮ್ಮ ಮನೆ ಸುಡ್ತುನು, ಈ ಥರ ಧಮಕಿ ಕೊಟ್ಟು ಡಿಪಾರ್ಟ್ಮೆಂಟ್ ಮುಂದೆ ಭಾಳ ಸಲ ನಮಗೆ ಧಮಕಿನೂ ಕೊಟ್ಟಿದ್ದಾರೆ. ನಿನ್ನೆ ಮೇಡಮ್ PSI madam ಅವರು ಕರೆದಿದ್ರು, ಅವ್ರ ಮುಂದೆನೂ ಭಾಳಷ್ಟು ಧಮಕಿ ಕೊಟ್ಟಿದ್ದಾರೆ ನಮಗೆ. ಆದರೂ ಇವತ್ತು ಎಲ್ಲರೂ ಕೂಡಿಸಿ ಮಾಡೋಣ ಅಂತ ಹೇಳಿ ಉರ್ದು ಸಾಲಿ ಕರ್ಕೊಂಡು ಹೋಗಿ ಗೇಟ್ ಹಾಕಿ ನಮ್ಮ ಹುಡುಗರು ಎಲ್ಲರೂ ಹೊಡೆದಾರ ಸರ್. ಭಾಳ ಮಾರಾಂತಿಕ ಹಲ್ಲೆ ಆಗಿದ್ರು ಇವ್ರ ಮೇಲೆ. ಇವ್ರು ಮಾತಾಡೋಕೆ ಸದ್ಯಕ್ಕೆ ಈಗ ಭಾಳ ಕ್ರಿಟಿಕಲ್ ಕಂಡೀಷನ್ ಐತ್ರಿ ಇವ್ರು, ಕ್ರಿಟಿಕಲ್ ಕಂಡೀಷನ್ ಐತೆ ಸರ್. ಈಗ ನಾ ಡಿಪಾರ್ಟ್ಮೆಂಟ್ ಕೇಳ್ಕೊಳ್ಳೋದಿಷ್ಟೇ, ನಮಗೆ ನ್ಯಾಯ ಕೊಡಿಸ್ಬೇಕು. ನಮ್ಗೆ ಯಾರ್ಯಾರು ಬಡ್ದಾರೋ ಅವ್ರ ಮೇಲೆ ಇಮಿಡಿಯೇಟ್ಲಿ ಆ್ಯಕ್ಷನ್ ಆಗಬೇಕು
ಅವರು ಯಾರ್ಯಾರು ಹೊಡೆದಿದ್ದಾರೆ?
ಸರ. ಇವ್ರಿಗೆ ಮೇನ್ ಹೊಡೆದಿದ್ದು ಸರ ಜಮಾಲ್ ಹೊರಟ್ಟಿ ಸರ, ಜಮಾಲ್ ಹೊರಟ್ಟಿ, ಆಮೇಲೆ ಹುಸೇನ್ ಹೊರಟ್ಟಿ, ಅಯೂಬ್ ಖಾನ್ ಹೊರಟ್ಟಿ, ರಾಜು ಕುಳ್ಳೋಳಿ, ಅಲಾವುದ್ದೀನ್ ಕುಳ್ಳೋಳಿ, ಹಟೇಲ್ ಫತ್ತೆ, ಲಿಯಾಕತ್ ಫತ್ತೆ. ಮೇನ್ ಟಾರ್ಗೆಟ್ ಪಾಪ ಇವರು. ಅವ್ರು ಹೇಳ್ತಾರೆ ಸರ್, ಈ ಊರಾಗ ಇಳಕ್ಕೆ ಬಿಡಂಗಿಲ್ಲ, ನೀವು ಊರಾಗ ಹೆಂಗಿರ್ತೀನಿ ನೋಡ್ತುನ ನಾ, ಇಲ್ಲಿ ನಿನಗೆ ಕಡಿತುನು ಬಡಿತುನು, ಈ ಥರ ಧಮಕಿ ಇನ್ನೂ ಆದರೂ ಧಮಕಿ ಹಾಕ್ತಾ ಇದ್ದಾರೆ. ಅವ್ರಿಗೆ ಮೇನ್ ಸರ್ ರೀಸನ್ ಏನಂದ್ರೆ ಈಗ ದಬ್ಬಾಳಿಕೆ ನಡೀತಾ ಇದೆ ಸರ್ ನಮ್ಮ ಊರಲ್ಲಿ, ಪೂರಾ ದಬ್ಬಾಳಿಕೆ ನಡೀತಾ ಇದೆ. ನಾವು ಏನು ಲೆಕ್ಕಪತ್ರ ಕೇಳಂಗಿಲ್ಲ ಅವ್ರಿಗೆ. ಯಾರು ಲೆಕ್ಕಪತ್ರ ಕೇಳ್ತಾರೋ ಅವ್ರಿಗೆ ಸಮಾಜದಿಂದ ಬಹಿಷ್ಕಾರ ಹಾಕೋದು. ಈಗ ಆಲ್ಮೋಸ್ಟ್ ಈಗ ಒಂದು 3 ತಿಂಗಳಿಂದ ನಮಗೆಲ್ಲ ಅನ್ಅಫಿಷಿಯಲ್ ಬಹಿಷ್ಕಾರ ಹಾಕಿದ್ದಾರೆ ಅವರು ಅಲ್ಲಿ. ಇವ್ರು ಲೆಕ್ಕ ಕೇಳ್ತಾ ಇದ್ದಾರೆ ಮತ್ತು ಇವ್ರು ಕೇಳ್ಯಾರ, ಅವರು ಲೆಕ್ಕ ಕೇಳೋ ನೀರ್ಯಾರು, ಈ ಥರ ನಮಗೆ ಟಾರ್ಗೆಟ್ ಮಾಡಿ ನಮ್ಮ ಧಮಕಿ ಹಾಕೋದು, ನಮಗೆ ನಮ್ಮ ಮೇಲೆ ಹಲ್ಲೆ ಮಾಡೋದು. ಇದು ಎರಡನೇ ಹಲ್ಲೆ ಸರ್. ಈಗ ಫಸ್ಟ್ ಸಲನೂ ಹಲ್ಲೆ ಆದಾಗ ನಾವು ಕಂಪ್ಲೇಂಟ್ ಕೊಟ್ಟಿದ್ದು, ಇನ್ನೂ ಅದ್ರ ಮೇಲೆ ರೆಸ್ಪಾನ್ಸ್ ಆಗಿಲ್ಲ ರೀ. ಅದು ನಾ ಡಿಪಾರ್ಟ್ಮೆಂಟ್ಗೆ ಆಗಲಿ ನಮ್ಮ ಮೇಲಿನ ಸರ್ಕಾರಕ್ಕೆ ಆಗಲಿ ಒಂದೇ ಮನವಿ ಮಾಡೋದು, ನಮ್ಮ ಮೇಲೆ ಈಗ ದಬ್ಬಾಳಿಕೆ ಆಗಿದ್ದನ್ನು ನೀವು ಸರಿಪಡಿಸಿ ನಮ್ಗೆ ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕಷ್ಟೇ.
ಹ್ಞೂ.
ಇವತ್ತು ನಿಮಗೆಲ್ಲ ಗೊತ್ತಿರುವ ಹಾಗೆ Bagalkote ಜಿಲ್ಲೆ ರಬಕವಿ ತಾಲೂಕಿನ ಹೊಸೂರು ಗ್ರಾಮದಲ್ಲಿ ನಿನ್ನೆ ದಿವಸ ನಾವು ಏನೋ ಗಣರಾಜ್ಯೋತ್ಸವದ ಒಂದು ಪ್ರಿಪ್ರೇಷನ್ಗಾಗಿ ನಾವು ಎಲ್ಲ ಪ್ರಿಪೇರ್ ಮಾಡ್ತಾ ಇದ್ವಿ. ಆಗ ಅಯೂಬ್ ಹೊರಟ್ಟಿ ಅವರು ಬಂದು ಧ್ವಜದ ಕಂಬವನ್ನು ತನ್ನ ಕಾಲಿನಲ್ಲಿ ಒದ್ದು ಅದನ್ನು ತೆರವುಗೊಳಿಸಿದ್ದಾರೆ ಪೊಲೀಸರ ಸಮ್ಮುಖದಲ್ಲಿ. ಅದರ ಸಾಕ್ಷಿ ಕೂಡ ಇದೆ. ಮತ್ತು ಅದನ್ನು ನಾವು ಪೊಲೀಸರಲ್ಲೇ PSI ಸಾಹೇಬ್ರಂತ ಹೋಗಿ ಕೇಳಿದಾಗ ಅವರು ಏನು ಹೇಳಿದ್ರು, ಎರಡು ಪಾಡಿ ಕೂಡಿಸಿ ಮಾಡಬೇಕಂತ ಹೇಳಿದರು. ಅದಕ್ಕೆ ನಾವು ರಾಜಿಯಾಗಿ ಅವ್ರ ಮಾತಿಗೆ ಗೌರವ ಕೊಟ್ಟು ನಾವೆಲ್ಲನೂ ಕೂಡಿಸಿ ಮಾಡ್ಬೇಕಂತ ಒಂದು ತೀರ್ಮಾನ ಮಾಡಿದ್ವಿ ಕೂಡ. ಆದರೆ ಅದು ಏನು ಉರ್ದು ಸ್ಕೂಲಿನ ಒಂದು ಎಲ್ಲರೂ ಕೂಡಿಸಿ ನಾವು ಉರ್ದು ಸ್ಕೂಲಿಗೆ ಹೋದಾಗ ಅಲ್ಲಿ ನಾವು IT ಹಾಕಿದ್ವಿ, ಮಾಹಿತಿ ಹಾಕಿದ್ವಿ. ಯಾವ SDMC committee ಯಾವ ಥರ ಆಗಿದೆ, ಅದನ್ನು ಇಲ್ಲಿಗಲ್ ಆಗಿದೆ, ಅದನ್ನು ಪ್ರಶ್ನಿಸಿ ನಾವು IT ಹಾಕಿದ ಒಂದು ಕಾರಣ ಮಾಡಿಕೊಂಡು ಗೇಟ್ ಹಾಕಿಬಿಟ್ಟು ಅಲ್ಲೆಲ್ಲ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಏನು ನಮ್ಮ ಯುವಕರಿದ್ದಾರೆ ಅವ್ರನ್ನೆಲ್ಲ ಹಲ್ಲೆ ಮಾಡಿದ ಕೆಲಸ ಮಾಡಿದ್ದಾರೆ, ಇಲ್ಲಿಗಲ್ ಕೆಲಸ ಮಾಡಿದ್ದಾರೆ. ನಮ್ಮ ಏನು ಫೋನ್ಗಳಿದ್ದಾವೆ ಅಥವಾ ಇಲ್ಲಿ ಏನು ಡಾಕ್ಯುಮೆಂಟ್ಸ್ ಸಾಕ್ಷಿಗಳಿದ್ದಾರೆ ಅದನ್ನು ಕಸ್ಕೊಂಡು ಅದನ್ನು ನಾಶ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ ಅವರು. ಆದ ಕಾರಣ ನಾವು ನಿಮ್ಮ ಮಾಧ್ಯಮ ಮುಖಾಂತರ ಹೇಳೋದೇನೆಂದರೆ, ಇದನ್ನು ಸಾಕ್ಷಿ ಏನಂದರೆ ಡಿಕ್ಟೇಟರ್ಶಿಪ್ ಸರ್ವಾಧಿಕಾರ ಧೋರಣೆ ಮಾಡ್ತಿದ್ದಾರೆ ಅವರು. ಕಾನೂನು ಸುವ್ಯವಸ್ಥೆ ಪೂರಾ ಹದಗೆಟ್ಟಿದೆ ಹೊಸೂರು ನಗರದಲ್ಲಿ. ಏನು ಕಾನೂನು ಅನ್ನೋದು ಏನು ಇದೆ ಇರಲಿಲ್ಲ, ಪೊಲೀಸರಿಗೆ ಯಾವ ಗೌರವ ಕೊಡ್ತಿಲ್ಲ, ಪೊಲೀಸ್ ಸಮ್ಮುಖದಲ್ಲಿ ಹಲ್ಲೆ ಮಾಡೋದು ಈ ಥರ ನಡೀತಿದೆ. ಆದ್ದರಿಂದ ನಾನು ಮಾನ್ಯ SP ಸಾಹೇಬರಿಗೆ ಇನ್ನೂ ಒತ್ತಾಯ ಮಾಡ್ತಿದ್ದೇನೆ ಅಂದರೆ, ಇಲ್ಲಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ನೀವು ಏನು ಅವರು ಆಪಾದಿತಿದ್ದಾರೆ, ಆರೋಪಿಗಳಿದ್ದಾರೆ, ಅವ್ರು ಏನು ನಮ್ಮ ಯುವಕರಿಗೆ ಹಲ್ಲೆ ಮಾಡಿದ್ದಾರೆ, ಅವರನ್ನು ಸೂಕ್ತ ಕಾನೂನು ಕ್ರಮ ಕೈಗೊಟ್ಟು ಒಂದು ಬಂಧನ ಆಗುವಂಥ ಕೆಲಸ ಮಾಡಬೇಕು. ಮತ್ತು ಇದು ಏನು ಫೋನ್ ಕಸ್ಕೋದಂತ ಏನು ಪ್ರಯತ್ನ ಮಾಡಿದ್ದಾರೆ ಅವರು, ಅದರಲ್ಲಿ ಎಲ್ಲ ಡಾಕ್ಯುಮೆಂಟ್ ಇದೆ, ಅವ್ರು ಏನು ಮಾಡಿದ್ದಾರೆ, ಏನೇನಿದೆ ರೆಕಾರ್ಡಿಂಗ್, ಮತ್ತು ಅವರು ಗುಂಪು ಕಟ್ಟಿ ಹಲ್ಲೆ ಮಾಡುವ ಏನು ಪ್ಲ್ಯಾನ್ ಮಾಡಿದ್ದಾರೆ, ಅದರದ್ದೆಲ್ಲ ಸಂಪೂರ್ಣವಾದ ಮಾಹಿತಿ ನಮ್ಮ ಫೋನ್ನಲ್ಲಿದೆ. ಆದರೆ ಅದನ್ನು ಫೋನನ್ನೇ ಕಿತ್ಕೊಂಡಿದ್ದಾರೆ, ಅದನ್ನು ಸಾಕ್ಷಿ ನಾಶ ಮಾಡುವಂಥ ಕೆಲಸ ಮಾಡಿದ್ದಾರೆ. ಆದ್ದರಿಂದ ನಾವು ನಿಮ್ಮ ಮಾಧ್ಯಮ ಮುಖಾಂತರ ನಾವು ಎಲ್ಲರಿಗೂ ಏನು ಆಗ್ರಹ ಮಾಡ್ತಿದ್ದೀವಿ ಅಂದರೆ, ಇದನ್ನು ಸರಿಪಡಿಸುವಂಥ ಕೆಲಸ ಮಾಡಬೇಕು ನೀವು, ಇದನ್ನು ಪ್ರಸಾರ ಮಾಡಿಸುವಂಥ ಕೆಲಸ ಮಾಡಬೇಕು. ಮಾನ್ಯ SP ಸಾಹೇಬರು ಇದನ್ನು ಮುತುವರ್ಜಿ ವಹಿಸಿ ಸೂಕ್ತ ಕಾನೂನು ಕೈಗೊಳ್ಳಬೇಕಂತ ಈ ಮೂಲಕ ಕೇಳ್ಕೊತೇನೆ. ಧನ್ಯವಾದ.
ತಮ್ಮ ಹೆಸರು?
ನನ್ನ ಹೆಸರು ಅಸ್ಲಂ ಇನಾಮದಾರ್ ಅಂತ. ಹೊಸೂರು.